ನಾವ್ ಯಾರ ಅಪ್ಪನ ಮನೆ ಆಸ್ತಿನೂ ಕೇಳ್ತಾ ಇಲ್ಲ. ಪಕ್ಷದ ಬಾವುಟ ಹಾಕಿದೀವಾ? ಇಲ್ಲ. ದೇವ್ರ ಬಾವುಟ ಎಲ್ಲಾರ್ಗು ದೇವ್ರು ಬೇಕೇ ಬೇಕಲ್ವಾ? ದೇವ್ರಿಂದ ನಾವಿರ್ತೀವಾ?
ರಾಮಧ್ವಜ ಹಾಕೋದು ಎಂತಕ್ಕೆ? ಊರಿನ ಹನುಮ ಕಾಯಿಲೆ ಅಂತ. ಇವ್ರು ಎಂತಕ್ಕೆ ತೆಗಿಸ್ಬೇಕು? ಇದು ಹಿಂದೂ ವಿರೋಧಿ ಸರ್ಕಾರ ಸರ್.
ಪ್ರಾಣ ಕೊಡ್ತೀವಿ, ಬಾವುಟ ಬಿಡಲ್ಲ.
ನಮ್ಮ ನಡೆ DC ಕಚೇರಿಯ ಕಡೆ. ಎಲ್ಲಿಯ ತನಕ ಹೋರಾಟ? ಅವರು ಹನುಮ ಧ್ವಜವನ್ನು ಪುನರ್ ಸ್ಥಾಪಿಸೋ ತನಕ ಹೋರಾಟ. ಸರ್ಕಾರವನ್ನು ಪುನರ್ಸ್ಥಾಪಿಸಲು ಸೂಕ್ತವಾದ ವಾತಾವರಣ ಮಾಡೋ ನಿಟ್ಟಿನಲ್ಲಿ ಅವರಿಗೆ ಒತ್ತಾಯವನ್ನು ಮಾಡಿ ಅದನ್ನು ಅನುಷ್ಠಾನವನ್ನು ಗೊಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಭಾವನೆಗಳಲ್ಲಿ ಕಾನೂನು ಯಾವುದೂ ಬರೋದಿಲ್ಲ. ಕಾನೂನನ್ನು ರೂಪಿಸ್ಕೊಳ್ಳುವಂಥದ್ದು ಸರ್ಕಾರ ನಡೆಸೋಂಥವ್ರು. ಹಿಂದೂಗಳ ಭಾವನೆ ಅಲ್ಲಿ ಹನುಮ ಧ್ವಜ ಹಾರಬೇಕು ಅಂತಿದೆ. ಅದನ್ನು ಹಾರಿಸೋದಕ್ಕೆ ಏನು ವಾತಾವರಣ ಮಾಡಿಕೊಡ್ಬೇಕು, ಅದನ್ನು ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳು ಸರ್ಕಾರ ಮಾಡಬೇಕು ಅನ್ನೋದು ಜನರ ಅಪೇಕ್ಷೆ.
ಕಾಂಗ್ರೆಸ್ ಸರ್ಕಾರ ಹನುಮ ಧ್ವಜವನ್ನು ಇಳಿಸೋದ್ರ ಮುಖಾಂತರ ಹನುಮನಿಗೆ, ರಾಮನಿಗೆ, ರಾಮನನ್ನು ಆರಾಧಿಸುವಂತಹ ಕೋಟ್ಯಾಂತರ ಹಿಂದೂಗಳಿಗೆ, ಒಟ್ಟಾರೆಯಾಗಿ ಸನಾತನ ಧರ್ಮಕ್ಕೆ ಏನು ಅಪಮಾನವನ್ನು ಮಾಡಿದ್ದಾರೆ, ಆ ಅಪಮಾನದ ವಿರುದ್ಧ, ಅವರ ದುರಾಡಳಿತದ ವಿರುದ್ಧ, ದುರ್ನೀತಿಯ ವಿರುದ್ಧ, ಸನಾತನ ಧರ್ಮ ವಿರೋಧ ನೀತಿಯ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಇಲ್ಲಿ ನೆರೆದಿದ್ದೇವೆ. ಮತ್ತೆ ಹನುಮ ಧ್ವಜವನ್ನು ಅದೇ ಜಾಗದಲ್ಲಿ ಹಾರಿಸೋ ತನಕ ಈ ಹೋರಾಟ ನಡೆಯುತ್ತೆ. ದೇಶ ಮೊದಲು ಎನ್ನುವ ಭಾವನೆಯೊಂದಿಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಹೇಗೆ ರಾಷ್ಟ್ರ ಮೊದಲು ಎನ್ನುವ ಭಾವನೆಯನ್ನು ಮುಂದೆ ಇಟ್ಟುಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ, ಈ ಕಾಂಗ್ರೆಸ್ ಪಕ್ಷದವರು ಅದಕ್ಕೆ ವಿರುದ್ಧವಾಗಿ ತುಷ್ಟೀಕರಣ ರಾಜಕಾರಣ ಮಾಡುತ್ತಾ ಅವರ ಮತ ಬ್ಯಾಂಕ್ಗಳನ್ನು ಸದೃಢಪಡಿಸ್ಕೊಳ್ಳೋ ಮಾಡ್ತಾ ಇರೋದು ವಿಷಾದನೀಯ. ಅದರ ವಿರುದ್ಧ ನಾವು ಹೋರಾಡ್ತೇವೆ. ಗೆಲುವು ನಮ್ಮದೇ. ಹಿಂದೂ ಧರ್ಮದ ಪರವಾಗಿ, ಸನಾತನ ಧರ್ಮದ ಪರವಾಗಿ, ಕೋಟ್ಯಾಂತರ ಜನ ಭಾರತೀಯರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ದೇಶ ಮೊದಲು ಅನ್ನುವ ಭಾವನೆಯನ್ನು ಇಟ್ಕೊಂಡು ಹಿಂದೂ ಧರ್ಮದ ಸಂರಕ್ಷಣೆಗೋಸ್ಕರ, ಸನಾತನ ಧರ್ಮದ ಸಂರಕ್ಷಣೆಗೋಸ್ಕರ ಕಾರ್ಯಗತವಾಗಿರುವಂತಹ ಚಳುವಳಿ. ನಮ್ಮ ಒಂದು ರಾಷ್ಟ್ರಾಭಿಮಾನವನ್ನು ಅವರು ಕೆದ್ಕೋ ಅವಶ್ಯಕತೆ ಇಲ್ಲ. ತ್ರಿರಂಗ ಧ್ವಜವನ್ನು ತುಂಬ ಹೆಮ್ಮೆಯಿಂದ ಹಾರಾಟ ಮಾಡಿಸ್ತೇವೆ. ಆದರೆ ಹನುಮ ಧ್ವಜವನ್ನು ಕೆಳಗಡೆ ಇಳಿಸೋರಿಗೆ ಶಿಕ್ಷೆಯನ್ನು ವಿಧಿಸ್ತೇವೆ.
ಊರಲ್ಲಿ ಮಾಮೂಲಿ ಬಾವುಟ ಕಟ್ಕೊಂಡು ಆರಾಮಾಗಿದ್ವಿ. ಆ ಬಾವುಟ ತೆಗ್ಸಿ ಆ ಬಾವುಟಕ್ಕೆ ದುಡ್ಡು ಹಾಕಿದ್ದು ನಾವೇ, ಎಲ್ಲ ನಾವೇ ಗ್ರಾಮಸ್ಥರ ಸೇರಿಸಿ ದುಡ್ಡು ಹಾಕ್ಬಿಟ್ಟು ಕಟ್ಟಿರೋದು. ಆದರೂ ಅವರು ಧ್ವಜನ ಕೆಳಗಡೆ ಇಳಿಸಿದ್ರು, ಇಂಡಿಯಾ ಫ್ಲ್ಯಾಗ್ನ ಹಾಕಿದ್ರು. ಇಂಡಿಯಾ ಫ್ಲ್ಯಾಗ್ ಹಾಕ್ಲಿ, ಬೇಡ ಅನ್ನಲ್ಲ, ಪಕ್ಕದಲ್ಲಿ ಹಾಕ್ಲಿ. ಅದು 150 ಅಡಿ ಐತೆ, ಅವ್ರು 1000 ಅಡಿ ಹಾಕ್ಲಿ ಬೇಕಾದ್ರೆ, ಬೇಡ ಅನ್ನಲ್ಲ. ಅದಕ್ಕೆ ಯಾಕೆ ತೆಗ್ಸ್ಬೇಕು? ರಾಮಧ್ವಜ ಹಾಕೋದು ಎಂತಕ್ಕೆ? ಊರಿನ ಹನುಮ ಕಾಯಿಲೆ ಅಂತ. ಇವ್ರು ಎಂತಕ್ಕೆ ತೆಗಿಸ್ಬೇಕು? ಇದು ಹಿಂದೂ ವಿರೋಧಿ ಸರ್ಕಾರ ಸರ್.
ನಿನ್ನೆ ನಡೆದಂಥ ಘಟನೆ ಏನು, ಅರ್ಜುನ ಧ್ವಜಸ್ತಂಭದಲ್ಲಿ ಹಾರಾಡ್ತದಂಥ ಭಗವದ್ಧ್ವಜವನ್ನು ಕೆಳಗಿಳಿಸುವಂಥ ದುಸ್ಸಾಹಸಕ್ಕೆ ಏನು ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ. ಇದರಲ್ಲಿ ಸ್ಥಳೀಯ ನಾಯಕರಿಂದ ಹಿಡಿದು ಉಸ್ತುವಾರಿ ಮಂತ್ರಿಗಳಿಂದ ಹಿಡಿದು ಈ ರಾಜ್ಯದ ಮುಖ್ಯಮಂತ್ರಿ ತನಕ ನಮ್ಮ DC ಅವರಿಗೆ, ಜಿಲ್ಲಾಡಳಿತಕ್ಕೆ ಕೈಗೊಂಬೆಯಾಗಿ ಅವ್ರನ್ನ ಉಪಯೋಗಿಸ್ಕೊಂಡು, ಅವ್ರಿಗೆ ಮನಸ್ಸಿಲ್ಲ ಅಂತ ಹೇಳಿದ್ರು ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಈ ಧ್ವಜವನ್ನು ಕೆಳಗಿಳಿಸಿ ರಾಷ್ಟ್ರಧ್ವಜವನ್ನು ಆರಿಸ್ತೀವಿ ಅಂತೇಳಿ ಅದಕ್ಕೂ ಕೂಡ ಅಪಮಾನ ಮಾಡಿರುವಂಥದ್ದು. ಮಧ್ಯಾಹ್ನ 3 ಗಂಟೆಗೆ ಯಾವುದೇ ಒಂದು ನಿಯಮವನ್ನು ಪಾಲನೆ ಮಾಡ್ದೇ ಅದನ್ನು ಅರ್ಧಕ್ಕೆ ಆರಿಸಿದಂಥ ಒಂದು ಕೆಟ್ಟ ಸಾಹಸವನ್ನು, ಈ ಕೆಟ್ಟ ಇತಿಹಾಸವನ್ನು ಸೃಷ್ಟಿ ಮಾಡಿದಂಥ ಈ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ವಿರುದ್ಧವಾಗಿ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಜನ ಇವತ್ತು ಸ್ವಯಂ ಪ್ರೇರಿತರಾಗಿ ನಿನ್ನೆ ರಾತ್ರಿ ಕರೆ ಕೊಟ್ಟಂಥ ಈ ಜನತೆಗೆ, ಆ ಕೆರಗೋಡು ಜನತೆಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿರೋ ಒಂದು ಪರಿಣಾಮವಾಗಿ ಇವತ್ತು ನಾವೆಲ್ಲರೂ ಸೇರಿ ಅವ್ರ ಜೊತೆ ಇವತ್ತು ಪಾದಯಾತ್ರೆಯನ್ನು ಮಾಡಿಕೊಂಡು ಮಂಡ್ಯದ DC ಕಚೇರಿ ತನಕ ಸುಮಾರು 20 ಕಿಲೋಮೀಟ್ರು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಮುಂದಿನ ದಿವಸಗಳು ಈ ಆಂದೋಲನವನ್ನು ಮುಂದುವರಿಸಿ ಅದೇ ಧ್ವಜಸ್ತಂಭದಲ್ಲಿ ಜನರ ದೇಣಿಗೆಯನ್ನು ಎತ್ತಿ ದೇವರ ದೇವಸ್ಥಾನ ಯಾವ ರೀತಿ ಕಟ್ತೀವಿ ಆ ರೀತಿಯಲ್ಲಿ ನಾವು ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿದಂಥ ಅದೇ ಧ್ವಜಸ್ತಂಭಕ್ಕೆ ಮತ್ತೆ ಹನುಮ ಧ್ವಜವನ್ನು, ಭಗವದ್ ಧ್ವಜವನ್ನು ಹಾರಿಸೇ ಹಾರಿಸ್ತೀವಿ ಅಂತೇಳಿ ಇವತ್ತು ನಿರ್ಣಯ ಕೊಳ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ರಾಜ್ಯದ ಜನತೆಯಲ್ಲಿ ನಾವು ಮನವಿ ಮಾಡ್ತೀವಿ.
ನಾವ್ ಯಾರ ಅಪ್ಪನ ಮನೆ ಆಸ್ತಿನೂ ಕೇಳ್ತಾ ಇಲ್ಲ. ಪಕ್ಷದ ಬಾವುಟ ಹಾಕಿದೀವಾ? ಇಲ್ಲ. ದೇವ್ರ ಬಾವುಟ ಎಲ್ಲಾರ್ಗು ದೇವ್ರು ಬೇಕೇ ಬೇಕಲ್ವಾ? ದೇವ್ರಿಂದ ನಾವಿರ್ತೀವ?
ಯಾವುದೇ ತರಹದ ಜಾತಿ
ಎಲ್ಲ ನಾವೆಲ್ಲಾರು ಒಂದೇನೆ, ಆದ್ರೆ ಬಾವುಟ ಆರಿಸ್ಲೇಬೇಕು.
ಶ್ರೀರಾಮ ಮಂದಿರದ ಧ್ವಜ ಕಂಬ 45 ಅಡಿ ಇತ್ತು ಮೊದಲು, ಈಗ 108 ಅಡಿ ಧ್ವಜ ಕಂಬನ ದೊಡ್ಡದಾಗಿ ಮಾಡಿದ್ದೀವಿ. ಆದರೆ MLA ಅವರಾದ ಗಣಕ ರವಿಕುಮಾರ್ ಅವರು ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಅವರಿಂದನೇ ಇವತ್ತು ಹೋರಾಟ ನಡೆಸ್ತಾ ಇದ್ದೀವಿ. ಆ ಧ್ವಜ ಕಂಬದ ಧ್ವಜನ ನಾವು ನಮ್ಮ ಏನು ಹನುಮಾನ್ ಜಯಂತಿ ಧ್ವಜನ ಆರಿಸೇ ಆರಿಸ್ತೀವಿ. ನಾವು ಈ ಬೃಹತ್ ಹೋರಾಟನ ಮುಂದುವರ್ಸೇ ಆರಿಸ್ತೀವಿ. ದಯವಿಟ್ಟು ನೀವು ಹಿಂದೂಗಳಾದರೆ ಖಂಡಿತ ಇದನ್ನು ವಾಪಸ್ ತೆಗೆದು ನಮಗೆ ಹಿಂದೂ ಧ್ವಜನ ಆರಿಸೋ ವ್ಯವಸ್ಥೆ ಮಾಡಲೇಬೇಕು ಅಂತ ನಿಮ್ಮಲ್ಲಿ ಕೇಳ್ತೀನಿ. ಖಂಡಿತ ಬೃಹತ್ ಹೋರಾಟ ಮಾಡ್ತೀವಿ, ಜಿಲ್ಲಾದ್ಯಂತ ಮಾಡ್ತೀವಿ. ಅದು ನಮ್ಮ ಹೋರಾಟ ನಮ್ಮ ಉಸಿರಿರೋ ತನಕ ಮಾಡ್ತೀವಿ. ನಮ್ಮ ಹಿಂದುತ್ವ ಈ ಜನ ನಾವೆಲ್ಲ ಒಟ್ಟಾಗಿ ಸೇರಿ ನಾವು ಹಿಂದುತ್ವನ ಜನ ಎಲ್ಲ ಸೇರಿ ಹೋರಾಟ ಮಾಡಿ ನಾವು ಈ ಒಂದು ಧ್ವಜನ ಆರಿಸೋ ತನಕ ಬಿಡೋದೇ ಇಲ್ಲ ನಾವು.
ಏನು ಮಂಡ್ಯ ಅಂತ ಅಂದರೆ ಇಡೀ ಇಂಡಿಯಾಗೆ ಗೊತ್ತಿತ್ತು. ಆದರೆ ಇವತ್ತು ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮ ಕೂಡ ಇವತ್ತು ಇಡೀ ಇಂಡಿಯಾನೇ ನೋಡ್ತಾ ಇದೆ. ಏನು ಕೆರಗೋಡು ಗ್ರಾಮದಲ್ಲಿ ಇದು ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರ್ಣಯ ಮಾಡಿ ಒಂದು ಧ್ವಜಸ್ತಂಭವನ್ನು ಸ್ಥಾಪಿಸಿ ಧ್ವಜವನ್ನು ಕಟ್ಟಿರ್ತಕ್ಕಂತಹದನ್ನು ಇವತ್ತು ಕಿಡಿಗೇಡಿಗಳು ಏನು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಮ್ಮ ದುರ್ಬಳಕೆಯನ್ನ ಮಾಡ್ಕೊಂಡಿದೆ. ಅಧಿಕಾರಿಗಳು ಇವತ್ತು ಆ ಧ್ವಜವನ್ನು ಇಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಾವೇನು ಇಲ್ಲಿ ಹಿಂದೂಗಳಿದ್ದೀವಿ, ಭಾರತೀಯರಿದ್ದೀರಿ, ನಾವು ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟವನ್ನು ನಾವು ಹಿಂತಗೊಳ್ಳೋದಿಲ್ಲ. ಆ ಧ್ವಜವನ್ನು ಮತ್ತೊಮ್ಮೆ ಅಲ್ಲಿ ಮರುಗಳಿಸುವ ತನಕ ನಾವು ಈ ಹೋರಾಟವನ್ನು ಹಮ್ಮಿಕೊಳ್ತೇವೆ.
ಜಯನ್ಮ ನಮಗೆ ಬೇಕು, ನಾವು ಅದಕ್ಕೋಸ್ಕರ ಸ್ಟ್ರೈಕ್ ಮಾಡ್ಕೊಂಡು ನಾವು ಹೋಯ್ತಾವೆ, ಹಾಕಿಸ್ಬೇಕು. ಯಾವತ್ತಾದರೂ ಅದು ಬಾವುಟ ಆರಲೇಬೇಕು.
ಅವ್ರು ಮಾಡಿರೋದೆಲ್ಲ ದಂಡವೇ, ಯಾವುದು ರೈತರಿಗೆ ಇದಾಗಿ ಕೊಡ್ಲಿಲ್ಲ.
ಸರಿಯಾಗಿ ಎಲ್ಲ ಮೋಸ ನಮ್ಮ ತಲೆ ಮೇಲೆ ಹಾಕ್ತಾವ್ರೆ ಸಿದ್ದರಾಮಯ್ಯ ಅವರು ಎಲ್ಲ. ನಮ್ಗೆ ಏನ್ ಮಾಡಿದಾರೆ ಉಪಕಾರವ? ಏನು ಮಾಡಿಲ್ಲ, ನಮ್ಮ ತಲೆ ಬೋಳಿಸ್ತಾವನೆ.
ನಮ್ಮ ಸ್ಥಳೀಯ ಶಾಸಕರು ಮಾಡ್ತಿರ್ತಕ್ಕಂಥದ್ದು ಭಾಳ ಅನ್ಯಾಯ. ಅವರು ಹೇಳ್ತಾ ಇರೋದೇ ಒಂದು, ಅಲ್ಲಿ ನಮಗೆ ಪಂಚಾಯತಿಲಿ ಕೊಡ್ಸಿರೋದೇ ಒಂದು. ಪಂಚಾಯತಿಲಿ ತೀರ್ಮಾನ ಮಾಡಿದ್ದಾರೆ ಎಲ್ಲ ಒಗ್ಗಟ್ಟಿನಿಂದ ಅಲ್ಲಿ ಸ್ಟ್ಯಾಚ್ಯೂ ಮಾಡಬೇಕು ಅಂತೇಳಿ ಆ ಕಂಬವನ್ನು ನೆಟ್ಟಿ ಅವರೇ ಜಾರ ಮಾಡಿದ್ದಾರೆ. ಅದು ರಂಗಮಂದಿರ, ಹಂಗೆ ರಂಗಮಂದಿರ ಹೋಗಿ ಬಸ್ ಸ್ಟ್ಯಾಂಡ್ ಮಾಡ್ತಾರೆ ಅವರು. ಅಲ್ಲ, ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡ್ಕಾಯ್ತದೆ ಅಲ್ಲಿ ರಂಗಮಂದಿರದಲ್ಲಿ ಹೋಗಿ. ನಮ್ಮದು ಮುಂದಿನ ನಡೆ ಅಲ್ಲಿ ನಮ್ಮ ಹನುಮ ಜಯ ಧ್ವಜ ಹಾರಬೇಕು, ಅದೇ ನಮಗೆ ಮುಖ್ಯವಾಗಿ. ಅದು ಅವರೇ ಬಂದು ನಿಂತು ಆರಿಸಿದ್ರು ಒಳ್ಳೇದೇ ನಮಗೆ. ಆವಾಗ ಮುಂದಿನ ಹೋರಾಟವನ್ನು ನಮ್ಮ ಏನೋ ಈಗ ಬಜರಂಗ ದಳ ಆಗ್ಬೋದು, ದಳ BJP ಆಗ್ಬೋದು, ದಳ ಆಗ್ಬೋದು, ಅಥವಾ ಮತ್ತು ಎಲ್ಲ ಸಂಘಟನೆಗಳು ಒಗ್ಗೂಡಿ ಮುಂದಿನ ಏನು ಕಾರ್ಯ ಮಾಡ್ತಾರೆ ಅದಕ್ಕೆ ನಮ್ಮ ಕೆರಗೋಡಿನ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಬೆಂಬಲವನ್ನು ಕೊಟ್ಟು ಇದಕ್ಕೆ ಹೋರಾಟಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ.